ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ನೆಲ್ಲಿಕಾಯಿಂದ ತಯಾರಿಸ್ತಕ್ಕಂಥ the best hair ಆಯಿಲನ್ನು ಹೇಗೆ ತಯಾರಿಸ್ಕೊಳ್ಳೋದು ಅನ್ನತಕ್ಕಂಥನ ಮಾಹಿತಿ ಕೊಡ್ತಾ ಇದ್ದೇನೆ. ಆದ್ಮೇಲೆ ಈ ನೆಲ್ಲಿಕಾಯಿಂದ ನಿಮ್ಮ ಮನೆಯಲ್ಲೇ ನೀವು ಹೇರ್ ಆಯಿಲನ್ನು ತಯಾರಿಸ್ಕೊಳ್ಳೋ ವಿಧಾನ ಅದು ಹೇಗೆ ಅಂತ ಹೇಳಿದ್ರೆ, 1 kg ಬೆಟ್ಟದ ನೆಲ್ಲಿಕಾಯಿ ಹಸಿದು, ಒಣಗಿರೋದಲ್ಲ, ಅದನ್ನು ಜಜ್ಜಿ ಅದರೊಳಗಿರ್ತಕ್ಕಂಥ ಬೀಜ ತೆಗೆದು ಅದನ್ನು ಪೇಸ್ಟ್ ತಯಾರಿಸ್ಕೊಳ್ಳಿ. 1 kg paste ಆಗಬೇಕು ನೋಡಿ. ಆ ಪೇಸ್ಟನ್ನು ಏನು ಮಾಡಿ ಬಟ್ಟೆಗೆ ಹಾಕಿ ಅದರ ರಸವನ್ನು ಹಿಂಡಿ ತೆಗೀರಿ. ಚೆನ್ನಾಗಿ ಅದರ ರಸ ತೆಗೆದು ಮತ್ತೆ ಅದರಲ್ಲಿ ಏನಂತೇಳಿದರೆ ಒಂದು ಅರ್ಧ ಲೀಟ್ರ್ ನೀರು ಹಾಕಿ ಚೆನ್ನಾಗಿ ಅದನ್ನ ಕಲಸಿ ಮತ್ತೊಂದು ಸಲ ಅದನ್ನು ಬಟ್ಟೆಗೆ ಹಾಕಿ ಹಿಂಡಿ ರಸ ತೆಗೀರಿ. ಒಟ್ಟಿನಲ್ಲಿ ಅದರಿಂದ ಪ್ಯೂರ್ ಎಕ್ಸ್ಟ್ರಾಕ್ಟ್ ರಸವನ್ನು ತೆಗೆದು ಅದೆಷ್ಟು ರಸ ಬರುತ್ತೆ, ಮೊದಲು 1 kgಯ ಪೇಸ್ಟ್ನಿಂದ ತೆಗೆದಿರ್ತಾರೆ, ಆಮೇಲೆ ಒಂದು ಅರ್ಧ ಲೀಟ್ರ್ ನೀರು ಹಾಕಿ ಮತ್ತೊಂದು ಸಲ ಅದನ್ನು ಹಿಂಡಿ ತೆಗೆದಿರ್ತಾರೆ. ಅದಷ್ಟುದ್ರಲ್ಲೂ ಎಷ್ಟು ರಸ ಬರುತ್ತಲ್ಲ ಅಷ್ಟು ಪ್ರಮಾಣದ ರಸವನ್ನು ನೀವು ಅರ್ಧ kg ಕೊಬ್ಬರಿ ಎಣ್ಣೆಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು ಸಣ್ಣ ಒನೆಯಲ್ಲಿ. ಆ ನೀರಿನ ಅಂಶ ಎಲ್ಲ ಹೋಗಿ ಹೋಗಿ ಆ ಒಂದು ಔಷಧಿ ಸತ್ವ ಏನಾಗುತ್ತೆ ಕಂಪ್ಲೀಟಾಗಿ ಕೊಬ್ಬರಿ ಎಣ್ಣೆಗೆ ಸೇರಿಕೊಳ್ಳುತ್ತೆ. ವಿಟಮಿನ್ ಸಿಯಿಂದ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ನೆಲ್ಲಿಕಾಯಿಯ ಆ ಒಂದು ಔಷಧಿ ತತ್ವ, ಆ್ಯಂಟಿ ಆಕ್ಸಿಡೆಂಟ್ ತತ್ವ, ವಿಟಮಿನ್ಸ್ ಸಿ ತತ್ವ ಹಾಗೂ ಅದರಲ್ಲಿರ್ತಕ್ಕಂಥ ಅತಿ ಉತ್ಕೃಷ್ಟವಾಗಿರ್ತಕ್ಕಂಥ ಆ ಒಂದು ಜಿಂಕಿನ ಅಂಶ, ರೈಬೋಫ್ಲೇವಿನ್, ಥೈಮಿನ್ ಅಂಶ, ಎಲ್ಲ ಒಂದು ಪೋಷಕಾಂಶಗಳು, ಔಷಧಿ ಸತ್ವಗಳು, ಆ ಒಂದು ಕೂದಲಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸತ್ವ ಆ ಒಂದು ಎಣ್ಣೆಗೆ ಸೇರ್ಕೊಂಡ್ಬಿಡ್ತದೆ. ಅದನ್ನು ಕುದಿಸಿದಾಗ ರಸವನ್ನು ಹಾಕಿ. ಆಯುರ್ವೇದದಲ್ಲಿ ಆ ನೆಲ್ಲಿಕಾಯನ್ನು ಬಳಸಿ ಭೃಂಗಾಮ್ಲಕ ತೈಲ ಅಂತಲೇ ಒಂದು ತೈಲ ಮಾಡ್ತಾರೆ. ಭೃಂಗರಾಜ ಮತ್ತು ನೆಲ್ಲಿಕಾಯಿ ಬಳಸಿ ಭೃಂಗರಾಜವನ್ನು ಕೇಶ ಸಂಜೀವಿನಿ ಅಂತಲೇ ನಮ್ಮ ಆಯುರ್ವೇದದಲ್ಲಿ ಹೇಳಲಾಗಿದೆ. ಆ ಒಂದು ನೆಲ್ಲಿಕಾಯಿ ಕೂಡ ಕೇಶ ಸಂಜೀವಿನಿ ಅಂತ ಹೇಳ್ಬೋದು. ನೆಲ್ಲಿಕಾಯಿ ಭೃಂಗರಾಜ್ ಕೇಶ ಸಂಜೀವಿನಿ ಅಂತ ಹೇಳ್ಬೋದು. ಕೇಶಕ್ಕೆ ಅಂದರೆ ಕೂದಲಿಗೆ ಹೊಸ ಜೀವನ ತುಂಬುತ್ತದೆ ಅಂತ ನೆಲ್ಲಿಕಾಯಿನ ಬಳಸ್ಕೊಂಡು ಮಾಡ್ತಕ್ಕಂಥ ಈ ಒಂದು ಎಣ್ಣೆಯನ್ನು ನೀವು ಚೆನ್ನಾಗಿ ಕೂದಲಿಗೆ ಹಚ್ಚಿ ಮಸಾಜ್ ಮಾಡಬೇಕು. ರೂಟಿಗೆ ತಲುಪುವ ಹಾಗೆ ಚೆನ್ನಾಗಿ ಮಸಾಜ್ ಮಾಡಿ ಒಂದು 2-3 ತಾಸು ಬಿಟ್ಟು ಶೀಗೆಕಾಯಿ ಪೌಡ್ರು ಅಥವಾ ಇದ್ಯಾವುದು ಅಂತ ಅಂಟುವಾಳಕಾಯಿಂದ ತಲೆ ತೊಳಿಬೇಕು. ಕೆಮಿಕಲ್ ಸೋಪು ಶ್ಯಾಂಪು ಹಾಕಬಾರ್ದು. ಈ ರೀತಿ ಮಾಡಿದ್ರೆ ಕೂದಲು ಚೆನ್ನಾಗಿ ಬೆಳೀತದೆ, ಅತ್ಯಂತ ಉದ್ದವಾಗಿ, ದಪ್ಪಾಗಿ ಮತ್ತು ಕಪ್ಪಾಗಿ ಬೆಳೀತದೆ. ಅದರ ಜೊತೆಗೆ ತಲೆ ಹೊಟ್ಟಿನ ಸಮಸ್ಯೆನೂ ಕೂಡ ಕಮ್ಮಿ ಆಗ್ತದೆ. ಇದು ಸರಿಯಾಗಿ ಇದು ಉಪಯೋಗ ಆಗಬೇಕಂದ್ರೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ ತಿನ್ನಬಾರ್ದು, ಬೇಕರಿ ಪದಾರ್ಥ ತಿನ್ನಬಾರ್ದು, ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆ ಇರದಂಗೆ ನಮ್ಮ ಆಹಾರ ಶುದ್ಧವಾಗಿ ಇಟ್ಕೊಳ್ಬೇಕು. ಬೇಗ ಮಲಗಿ ಬೇಗ ಏಳಬೇಕು. ಮಾನಸಿಕ ಒತ್ತಡಗಳನ್ನ ನಾವು ಕಡಿಮೆ ಮಾಡಿಕೊಂಡು ಅವುಗಳಿಂದ ಮುಕ್ತವಾಗಿ ಬದುಕಿದರೆ ಈ ಎಣ್ಣೆಯ ಲಾಭಗಳನ್ನು ಸಂಪೂರ್ಣವಾಗಿ ಪಡ್ಕೊಳ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಆದ್ಮೇಲೆ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ, ಆಯುರ್ವೇದ ಟಿಪ್ಸ್ ಇನ್ ಕನ್ನಡ ಅಂತ, ಅಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಹಾಗೆಯೇ ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ಕೂದಲಿನ ಸಮಸ್ಯೆಗೆ ಭಾಳ ಜನ ಡಿಪ್ರೆಷನ್ಗೊಳಗಾಗಿದ್ದಾರೆ. ಅಂಥವ್ರಿಗಿದು ಪರಿಪೂರ್ಣವಾಗಿರ್ತಕ್ಕಂಥ ಅತ್ಯಂತ ಸುಲಭ ಮತ್ತು ಸರಳ ಪರಿಪೂರ್ಣ ಪರಿಹಾರ ಒದಗಿಸ್ತಕ್ಕಂಥ ಔಷಧಿಯಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ತಾವಿದನ್ನು ಶೇರ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಭಕ್ತಿಯ ಶರಣಾರ್ಥಿ.